ಅಲ್ಲ ಕಣ್ಮರೆ, ನಿಮ್ಗೊಂಚೂರು ಗೊತ್ತಾಯ್ಕಿಲ್ವಾ? ಹಟ್ಟಿ ಒಳಗೆ ಗಬ್ಬರ ಮೀನ್ ತಗ ಬಂದಿದ್ದೀರಲ್ಲ ನೀವು, ಅಂದಿದ್ದೇನು ನೀವು ಹಿಂಗೆ ಮಾಡ್ತಿರೋದೇನು? ನಳ್ಳಿ ತತ್ತೀನಿ ಅನ್ಬಿಟ್ಟು ಹೋದವ್ರು ನೀವು ಇಲ್ಲಿ ಮೀನು ಹಿಡ್ಕೊ ಬಂದಿದ್ದೀರಲ್ಲ, ನಿಮ್ದು ಒಳ್ಳೆ ಸರಿ ಆಯ್ತು ಕಂತ ತಕೊಳ್ಳಿ. ಏನು ಗೊತ್ತಾಯ್ಕಿಲ್ವಾ ನಿಮಗೆ? ಹೋಗಿ ತಗೋಗಿ ಕೊಟ್ಬಿಟ್ಟು ಬನ್ನಿ ಹೋಗಿ. ಮೀನು ಬೇಡ ಏನು ಬೇಡ ಕತೆ. ಅನ್ನೋದೇ ಒಂದು ಮಾಡೋದೇ ಒಂದು, ಹುಚ್ಚಿಡಿಸ್ತಾರೆ ಹುಚ್ಚ. ತಕ ಬರಕಿಲ್ಲ ಅಂದ್ರು, ಆಮೇಲೆ ತಕ ಬರ್ತೀನಿ ಅಂದ್ರು. ಹಾಂ ಸರಿ ಹೋಗ್ಲಿ ತಕ ಬರ್ಲಿ ಅಂತ ಅಂದಿದ್ಕೆ ಹ್ಞೂ ಅಂತ ಅಂದು. ಈಗ ನೋಡ್ರೆ ಮೀನು ತಕ ಬಂದವ್ರೆ. ಅಲ್ಲ ಅದೇ ಕಂಗ್ ಹೊಟ್ಟೆ ಉರ್ಸಿರಿ ನಮ್ನ? ಹೇಳದೆ ಒಂದು ತಾವು ಮಾಡೋದೇ ಒಂದು. ಅದೇ ಯಾಕಂಗ್ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿರೋ ಕಡೆ ತಕೊಳ್ಳಿ ನಮ್ನ. ಈಗ ಹೊಟ್ಟೆ ಉರ್ಸೋದ್ ಬದಲು ಆತಗೆ ಏನಾರು ಹಾಳ್ಗಿಲ್ ಮಾಡಕ್ ಬಿಡಿ ನಮ್ಮನ್ನ, ತಗಿ ಹಾಳು ಮಾಡಕ್ ಬಿಡಿ ನಮ್ಮನ್ನ. ಸುಮ್ಮನೆ ಏನು ತಲೆ ಕೆಡ್ಸ್ ಮಾಡುತ್ತಾರೆ. ಹೋಗಿ ಮೀನು ಬೇಡ ಏನು ಬೇಡ ಕತೆ, ತಕೋಗಿ ಬಿಸಾಕಿ ಹೋಗಿ. ಯಾರು ಬೇಕು ಮೀನು? ಅಲ್ಲ ನಳ್ಳಿ ತಕ ಬರ್ತದೆ ಅನ್ಬಿಟ್ಟು ಅಲ್ಲಿ ಎಲ್ಲ ರೆಡಿ ಮಾಡ್ಕೊ ಕೂತದೆ. ಈರುಳ್ಳಿ ಗಿರುಳ್ಳಿ ಎಲ್ಲ ಬುಡ್ಸ್ಕೊಂಡು ಮಡಿಕೊಂಡು, ಈರುಳ್ಳಿ ಕಾಯಿಗೆ ಎಲ್ಲ ತುರ್ಕೊಂಡು. ಇವ್ರು ನೋಡ್ರಿ ಇಲ್ಲಿ ಮೀನು ಹಿಡ್ಕೊ ಬಂದಾರೆ. ಅಲ್ಲ ಹಟ್ಟಿ ಒಳಗೆ ತಕ ಬಂದಿದ್ದೀರಲ್ಲ, ಹೋಗ್ಲಿ ಇತ್ಲು ಗಿತ್ಲು ತಾವು ಮಡ್ಬೇಕು ತಾನೆ ಹುಜ್ಜಕ್ಕೆ.
ಏ ಅದಕ್ಕೆ ಒಂದೇ ಹೊಸ್ರಿಗೆ ಹೆಂಗೆ ಖರ್ಚು ನೀನು? ಅಲ್ಲ ಆಗಲೇ ಕೇಳಿದ್ಕೆ ಬ್ಯಾಡ ಅಂತಂದೆ ನಾನು. ಬ್ಯಾಡ ಮೇಲೆ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ಫೋನ್ ಮಾಡಿಬಿಟ್ಟು ತಗೊಬನ್ನಿ ಅಂತಿದ್ದಿ. ಹಾಂ ತಗೊಬರೋದ ಅನ್ಕೊ ಹೋಯ್ತಾ ಇದ್ದೆ, ಬೇಡ ಬುಡಿ ಅಂತಂದೆ ನೀನೇ. ಹಾಂ ನಾನೇನು ಮಾಡೋದೆ ಆಗ ಬ್ಯಾಡ ಮೇಲೆ ಅನ್ಕೊಂಡು ಬಂದರೆ ಆಮೇಲೆ ಅವ್ವ ಹೇಳಿದ್ಲು ತಗೊಬಾ ಅಂತ. ನಿನ್ನ ಮಗ ಫೋನ್ ಮಾಡ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಲಡ್ಡಿನೂ ಇಲ್ಲ ಏನೂ ಇಲ್ಲ, ಎಲ್ಲ ಖಾಲಿಯಾಗಿದ್ದು. ಸುಮ್ಮನೆ ಬರೀ ಕೈಲಿ ಹಂಗೆ ಹೋಗ್ಬೇಕಾಯ್ತದಲ್ಲ ಅಂತ ಮೀನು ತಗೊಬಂದ್ರೆ ನೋಡಿ ಹೆಂಗಾಡ್ತಾ ಕೂತಿರೋದ. ಅಲ್ಲ ಅದೇ ಕಂಗೆ ಹಂಗಾಡಿರಿ ನೀವು ಹೆಂಗಸುಗಳೆಲ್ಲವ?
ಅಲ್ಲ ಕಣ್ಮಾರಯ್ಯ, ನಳ್ಳಿಯಲ್ಲಿ ಇಲ್ಲ ಅಂದ್ರೆ ಫೋನ್ ಮಾಡಿ ಹೇಳ್ಬೇಕಾಯ್ತು. ನಳ್ಳಿ ಇಲ್ಲ ಏನ್ ಮಾಡನೆ ಏನ್ ಮಟ್ಟನೆ ಅಂತ. ಈಗ ಏನ್ ಮಾಡೋದು ಈಗ? ಏ ಬೇಡಕಂತ ತಕ ಹೋಗಿ. ಅವ್ವ ಉಪ್ಪೆಸ್ರು ಮಾಡೋಳೆ, ಉಪ್ಪೆಸ್ರೇ ಆಯ್ತದೆ. ನಿಮ್ಮ ಮೀನು ಬೇಡ ಗೀನು ಬೇಡ ಕತೆ. ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ, ಓದ್ಕ ಓದ್ಕ ಬಂದ್ಬಿಡೋದು. ಇಲ್ಲಿ ಮಾಡೋರು ಮಟ್ಟವ್ರು ನಿಂತಿದ್ದಾರೇನೋ. ಈಗ ಅವ್ವ ಬೇರೆ ಅದಕ್ಕೆ ಬೇರೆ ಹೋಗಿತಾಳೆ. ಗಳಿಗೊಂಥರ ಜ್ಞಾನ ನಿಂದು, ಒಂದ್ಸರಿ ನೆಟ್ಗೆ ಹೇಳಕ್ಕಿಲ್ವಂತ. ಏನು ಹೇಳನೆ ನಾನು ಅವನಿಗೆ? ಏನು ಹೇಳನೆ ಈಗ? ಮೊದಲು ಯಾವ್ದು ಸರಿಯಾಗಿ ಕೇಳಬೇಕು ಅಂತ ಬೋಯ್ತಾಳೆ. ಕೇಳ್ಕೊಂಡು ಮಾಡ್ಕೊಂಡು ಮಾಡೋಕ್ಕಿಲ್ವ ನೀನು ಅಂತವ. ಏನು ಮಾಡೋದು ಈಗ? ಥು, ಹಾಡಕ್ಕಾಯ್ಕಿಲ್ಲಕಂತ ಆ ಕಡೆ ಇವ್ರ ಜೊತೆಗೆಲ್ಲವ ನಾವು ಹೊಡ್ದಾಡಕ್ಕಾಯ್ಕಿಲ್ಲ, ಹೊಡ್ದಾಡ್ ಸಾಯಕ್ಕಾಯ್ಕಿಲ್ಲ. ಅಲ್ಲಕ್ಕ ನಾವು ಈಗ ಏನು ಮಾಡೋದು? ನಾವು ಏನು ಮಾಡಿ ಸಾಯೋದು ಹೇಳು? ಆಯ್ಕಿಲ್ಲ ಕತೆ ನಮಗೆ, ಆಯ್ಕಿಲ್ಲ. ಲೇ ಗಿರ್ಜಾ, ಅದೇ ಕಂಗೆ ಕಿರ್ಚಾಡ್ತಿದ್ದಿ? ಬಾಯ್ಲಿ ನಿನ್ನ ಅಳಿ ನೋಡು ಬಾಯ್ಲಿ. ನಿನ್ನ ಅಳಿ ತಗೊಬತ್ತೀನಿ ಅನ್ಬಿಟ್ಟು ಮೀನ್ ತಕ ಬಂದಿರೋದ. ಏನು ಮಾಡೋದು ಈಗ? ಅದಕ್ಕೆ ತಕೋಗಿ ಬಿಸಾಕ್ ಹೋಗಿ ಅಂತ ಹೇಳ್ತಾ ಕೂತೀವ್ನಿ. ಅಲ್ಲ ಸರಿ, ಅದೇ ಕಂಗೆ ಕಿರ್ಚಾಡ್ತಿದ್ದಿ ನೀನು? ಅಲ್ಲ ಅದಕ್ಕೆ ತಕ ಬಂದಿದ್ದೀನಿ, ನಳ್ಳಿ ತಕ ಬರ್ತೀನಿ ಅಂದ್ರಲ್ಲ.
ಏ ಏನು ಮಾಡೋದು, ಒಂದ್ಸಲಿ ಇವಳು ಹೇಳಕ್ಕಿಲ್ಲ ತಗೊಬನ್ನಿ ಬೇಡ ಅಂತ 108 ಸರಿ ಬೇಕು ಬೇಡ ಬೇಕು ಬೇಡ ಅಂತ ಇರ್ತಾಳೆ. ಅದಕ್ಕೆ ಆಮೇಲೆ ಹೋಗಿ ತರಗಂಟ ಅಲ್ಲಿ ನಳ್ಳಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದು. ಬರೀ ಕೈಲಿ ಹೆಂಗೆ ಹೋಗೋದು ಅಂದ್ಬಿಟ್ಟು ಮೀನಿದ್ವಲ್ಲ, ಮೀನೇ ತಗೊಬಂದ್ರೆ ನೋಡಿ ಹೆಂಗೆ ಆಡ್ತಾ ಕೂತಿದ್ದಳು. ಒಂದೊಂದ್ಸಲ ಅನ್ನೋದು ಕೇಳ್ದೇನೆ ಮಾಡ್ತಾನೆ ಅದೇ ತಗೊಬಂದಿದ್ದೀರಿ ಅಂತವ. ಕೇಳಿದ್ರೆ ಬೇಕು ಬೇಡ ಬೇಕು ಬೇಡ ಅನ್ಕೊಂಡು ನಾಟಕ ಆಡೋದು. ಥೂ, ಬೇರೆಯವ್ರ ಹೆಂಗ್ಸ್ಗಳೆಲ್ಲವ ತಂದು ತಗೊಬಂದು ಕೊಟ್ರೆ ಸಾಕಲ್ಲಪ್ಪ, ತಂದು ಕೊಟ್ರೆ ಮಾಡಾಕ್ತೀವಿ ಅಂತಾರೆ. ಇವಳಿಗೆ ತಂದು ಕೊಟ್ಟರು ಮಾಡೋಕ್ಕಾಯ್ತಿಲ್ಲ ನೋಡಿ.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಕತೆ, ಮಾಡಾಕ್ತೀನಿ ಕೊಡಿ. ಇನ್ನೇನು ಮಾಡೋಕ್ಕಾಗದು? ಕಾಯಿನೆಲ್ಲ ತುರಿದು ಮಡ್ಗೀವ್ನಿ, ಇನ್ನೂ ಹಾಡ್ಸ್ಗಿಡ್ಸಿಲ್ಲ. ಅದನ್ನೇ ಮೀನು ಹೆಸ್ರಿಗೆ ಏನೇನು ಬೇಕೋ ಅದು ಹಾಕೊಂಡು ಮಾಡ್ಕೊತೀನಿ. ಇನ್ನೇನು ಮಾಡೋಕ್ಕಾಗದು ಗಿರ್ಜಾ? ಜಗಳ ಕತೆ ನಿಂತ್ಕೊಳಕ್ಕಾಗದ? ಏನು ತಂದಿರ ಮೀನು ಎಸೆಯಕ್ಕಾಗದ? ಮೀನು ನೋಡ್ರ ಅಷ್ಟು ಚೆನ್ನಾಗವೆ. ಅಯ್ಯ ಕೊಡಿ, ಸಿಕ್ಕಿಲ್ಲ ಕತೆ ಮಾಡಾಕ್ತೀನಿ. ಇನ್ನೇನು ಮಾಡೋಕ್ಕಾಗದು? ನಳ್ಳಿ ಗಿಳ್ಳಿ ತಿನ್ಬೇಕು ಅಂದರೆ ಇನ್ನೊಂದು ದಿವಸ ತಗೊಬತ್ತಾರಂತೆ ಬಿಡು ಗಿರ್ಜಾ, ಹಂಗೆಲ್ಲ ಅದಕ್ಕೆ ಹಂಗೆ ಆಡಕ್ಕೋದಿಯೇ. ಸರಿ ಕತೆ ಹೋಗಿ ನೀರು ತಗೊಬತ್ತೀನಿ. ಹೊಸಿ ಮೀನಿಗೆ ಉಚ್ಕೊಟ್ಬಿಡಿ ಅಚ್ಚುಕಟ್ಟಾಗಿ. ಉಚ್ಕೊಟ್ಬಿಟ್ಟು ಅಚ್ಚುಕಟ್ಟಾಗಿ ತೊಳ್ಕೊಟ್ಬಿಡಿ. ಅಲ್ಲಿ ಗಂಟವ ಹೂವು ಏನೋ ಮಡಗಿದಂತೆ, ಅದ ಹಾಕಿಸ್ಕೊಂಡು ಖಾರ ಆಡ್ಸ್ಕೊಡ್ತೀನಿ. ಮೀನು ನುಳಿ ಕಾಯಿಸ್ತಾ ಇರ್ತೀವಿ, ಅಲ್ಲಿ ಗಂಟೆ ಅಚ್ಚುಕಟ್ಟು ಮಾಡ್ತೀರಿ ನಡೀರಿ.
ಹ್ಞೂ ಸರಿ ತಾಳು, ಹೋಗ್ಲಿ ಕಟ್ ಮಾಡ್ತೀನಿ.
ಈ ಮಾರಾಯನ್ಗಂತೂ ಏನು ಗೊತ್ತಾಯ್ಕಿಲ್ಲ. ಹ್ಞೂ ಏನಂದ್ರೆ ಏನು ಗೊತ್ತಾಯ್ಕಿಲ್ಲ, ಸುಮ್ಮನೆ ಅತ್ತಗೆ ಹೊಟ್ಟೆ ಉರ್ಸಿ ಸಾಯಿಸ್ತಾರೆ ನಮ್ಮನ್ನ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾರೆ. ಹೇಳಿನಿ ಯಾವ್ದಾದ್ರು ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಉಸಿ ಹೇಳ್ಬಿಟ್ಟು ಮಾಡ್ಬಿಟ್ಟು ಮಾಡಿ ಅಂತವ. ಈ ಬಾಡು ಮೀನು ಹಳತೆಗೆ ಹೇಳ್ದಾನೆ ಕೇಳ್ದಾನೆ ಇಟ್ಕೊಬರೋದು. ಅದು ಬೇರೆ ಇಲ್ಲಿ ಉಜ್ಜಿ ಮಾಡಿ ಎಲ್ಲ ಒಳೆತವೇ ಮೀನು ಮಾರ್ತಿದ್ರು ಅಂತ್ರಲ್ಲ, ಅಲ್ಲೇ ಉಜ್ಜಿಗಿಚ್ಕೊಂಡು ತೊಳ್ಕೊಂಡು ಬರಬೇಕು ತಾನೇ. ಒಟ್ಟಿಗೆ ಬೇರೆ ಹಿಡ್ಕೊ ಬಂದಾರೆ ಬೀದಿಲಿ ಮೆರವಣಿಗೆ ಮಾಡ್ಕೊಂಡು. ಲೇ ಗಿಜ್ಜ ಬುಡತಾಗಿ ಹೋಗ್ಲಿ. ಅಲ್ಲ ಅದೇಕಂಗೆ ಬೋದಿ ನೀನು ಅವ್ರನ್ನ ಸಂಜೆ ಗಂಟಂಗೆ ಕೈಯ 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 ಅಂತ ಇರ್ತಿದ್ಯಲ್ಲ. ನಿನ್ ಗಂಡನ್ಗೆ ತಿನ್ನೋದು ಉಣ್ಣೋದು ಮೀನು ಬಾಡು ಮೀನು ಅಂದ್ರೆ ಭಾರಿ ಆಸೆ. ಮಾಡ್ಕೊಡಕ್ಕೆ ಯಾಕಂಗೆ ಸತ್ತಿ? ಮೊದ್ಲೇನೋ ಅಚ್ಚುಕಟ್ಟಾಗಿ ಅದು ಇದೆಲ್ಲ ಮಾಡ್ಕೊಡುವೆ. ರವಿ ಮದುವೆಗಿಂತ ಮುಂಚೆಗ್ಲೆ. ರವಿ ಮದುವೆ ಆದ್ಮೇಲೆ ಕ್ವಾನ್ಗೆ ಕಾಲಕ್ಕಿಲ್ವಲ್ಲ ನೀನು? ಏನಾದ್ರು ಕೇಳ್ತಾರೆ ಮಾಡ್ಕೊಡೋದ ಮಟ್ಟದ ಅನ್ನಕ್ಕೆ ಇಲ್ವಲ್ಲ ನೀನು? ಏ ಸುಮ್ಮನೆ ಬರೀ ನೀರು ಕೊಟ್ಬಿಟ್ಟು ಬಂದ್ಬಿಟ್ಟು ಕರಗಿರ ಆಡಿಸ್ಕೊಡು, ಮೀನು ಹೆಸ್ರು ಮಾಡ್ಕೊಳಕಾಯ್ತದೆ ಅಂತ. ಚಂದೊಳ್ಳಿ ಆಗವೆ ಮೀನು, ಬೇಡವಂತೆ ಬೇಡ ಅಂತವ. ಏನೋ ತಿನ್ಲಿ ಅಂತ ತಗೊಬಂದು ಕೊಟ್ರೆ ನೋಡು ಸುಮಾನು ಬಂದಿರೋದ, ಎಸ್ತಳಂತೆ ಎಸ್ತವ. ಈ ಪಾಟಿ ದುರಂಕಾರ ಒಳ್ಳೇದ ಹೆಂಗ್ಸ್ಗೆ? ತಿನ್ನ ಹುಣ್ಣಕ್ಕೆ ತಂದಿರೋದ ಎಸ್ತಳಂತೆ ಎಸಿತವ. ಹೆಂಗೆ ಹಾಡಳು ನೋಡಿ, ಹೆಂಗೆ ಹಾಡಳು. ಇಷ್ಟಿರ್ಬಾರ್ದು ಕಂತಕೋ ನಿನಗೆ, ಇಷ್ಟಿರ್ಬಾರ್ದು ಕತೆ ಅಲ್ಲ ಕಣವ. ಎಸಿತೀನಿ ಅಂತ ಅಂತಾಳೆ, ಎಸಿತೀನಿ ಅಂತವ. ಭಾರಿ ಚೆನ್ನಾಗಿ ಆಡ್ತಿದ್ದಿ ಕಂತಕೋ, ಭಾರಿ ಚೆನ್ನಾಗಿ ಆಡ್ತಿದ್ದಿ. ಅಯ್ಯ ಸುಮ್ಮನಿರವ, ನಿಂಗೆ ಗೊತ್ತಿಲ್ಲ ಕತೆ ಇವ್ರ ಬಗ್ಗೆ, ನಿನಗಂತೂ ಗೊತ್ತಿಲ್ಲಕ ಸುಮ್ಮನಿರು. ಈ ಮಾರ ಹೆಂಗೆ ಗೊತ್ತಾ? ಹಿಂಗೆ ಬರೀ ಏನಾರು ಅಡ್ಗಿಡ್ಗೆ ಮಾಡಿ ಮಡ್ಗಿರ್ತಿದ್ದಿ ಅನ್ಕೋ, ಏನಾರು ಮಾಡಿ ಮಡ್ಗಿರ್ತೀನಿ ಅಡುಗೆ ನಾಳೆ ಕಾಗಂಗುವೆ ಆಗ್ಲೇ ಬಾಡ್ ಮೀನು ತಂದ್ಬಿಡೋದು. ನಾನೆಲ್ಲ ಇವತ್ತು ತಂದರೇನೋ ತರಕಿಲ್ವೇನೋ ತಂದರೇನೋ ಅನ್ಕೊಂಡು ಅವತ್ತು ಅಡುಗೆ ಮಾಡಿದಾನೆ ಹಂಗೆ ಇರ್ತೀನಲ್ಲ. ಅವತ್ತು ಏನು ಮಾಡೋಕ್ಕಿಲ್ಲ, ಏನು ತರಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ. ಹಿಂಗೆ ಎಲ್ಲ ಬರೀ ಹದ್ಗೆಟ್ ಕೆಲಸವೇ. ನೀನಾಗೆ ಇರೋದಕ್ಕೆ ಸುಮ್ಬಿಟ್ಟಿವ್ನಿ, ಏನಾದ್ರು ಕೊಟ್ಬಿಟ್ಟು ಕಾಸಿಸ್ಕ ಬನ್ನಿ ಅಂತ ಆಟ ಮಾಡ್ಕೊ ಕೂತೀರಿ ಅವ್ನಿ. ಅಯ್ಯವ್ವ ಏನಾರು ಮಾಡ್ಕೊಳ್ಳಿ, ನನಗೇನು ಹೇಳಕ್ ಬರ್ಬೇಡಿ ಮಟ್ಟಕ್ಕೆ ಬರ್ಬೇಡಿ ಕತೆ. ನಿಮ್ಮ ಜೊತೆ ಆಡಕ್ಕಾಯ್ಕಿಲ್ಲ. ಬಲಿ ತಕ್ಕ ಆರಾಡ್ಸ್ಕೊಡು ಬಲಿ. ನಮ್ಮ ಮಾರಯ್ಯ ತಂದ್ಕೊಟ್ಟದೆ ಹುಂಡ್ಲಿ ತಿನ್ಲಿ ಅಂತವ. ಇವಳು ನೋಡಿ ಇವಳೆ ಇವಳು ಸುಮಾನವ ಬ್ಯಾಡವಂತೆ ಬ್ಯಾಡ್ವ. ಹೆಂಗೆ ಆಡಳು, ಹಿಂಗೆ ಆಡ್ತಾ ಕೂತ್ಕೊಂಡಾರ ಜನ ಹಿಂಗೆ ಹೆಂಗೆ ಆಡ್ಕೊಂಡು ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾರೆ ಕಣವ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾರೆ. ಆಯ್ಕಿಲ್ಲ ಇವ್ರ ಜೊತೆಗೆ ಹಾಡು ಸಾಯಕ್ಕೆ.
ಅಲ್ಲ, ನಮ್ಮ ಅವ್ವ ನನಗೆ ಬೈತಾಳಲ್ಲ. ಇರಬಾರ್ದಾಗಿತ್ತು ನಮ್ಮ ಅವ್ವ. ಈಗ ಇವಾಗ ಸರಿಯಾದ ಕೆಲಸ ಮಾಡಿರೀನಿ. ನಾನು ಅಷ್ಟು ಆಸೆ ಆಗಿವ್ನಿ ತಾಳು ನಳ್ಳಿ ಸಾರು ಮಾಡೋದ ಅಂದ್ಬಿಟ್ಟು ಇವ್ನು ನೋಡ್ರೆ ಮೀನು ಮೀನು ತಗೊಬಂದು ಕೂತವ್ರೆ ಮೀನು. ಥು. ಯಾವತ್ತಾರು ನಮ್ಮ ಆಸೆಗಳು ಈಡೇರಿದಾವೆ? ಏನೂ ಇಲ್ಲ. ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋರ ಕಣವ. ಅಲ್ಲ, ಸೀತಾ ಏನು ಮಾಡ್ತಿದ್ದಾಳೋ ಕಾಣಯ್ಯ. ಬಂದ್ಲು, ಬಂದ್ಬಿಟ್ಟು ಏನಾದ್ರು ಕೆಲಸ ಮಾಡ್ಕೊಡೋದ ಮಟ್ಕೊಡೋದ ಅಂದಾಳೆ. ಹೋಗಿ ಕ್ವಾಣಕ್ಕೆ ಸೇರ್ಕೊಬಿಟ್ಲು. ಏನು ಬಿಟ್ಟಿ ಆಳುಗಳು ಬಿದ್ದಿವಲ್ಲ, ಬಿಟ್ಟಿ ಕತ್ಗಳು. ಇನ್ನೇನು ಮಾಡೋದು? ಇಲ್ಲೆಯ ನಿಂತ್ಕೊಂಡು ಪಂತ್ಕೊಂಡು ಕಾಲ ಕಳಿತೀವಿ ಅಂತ ತಕೊ ಗೇಯ್ಕೊಂಡು ಪೈಕೊಂಡು ಬಿಟ್ಟಿ ಕತ್ತೆಗಳು ಬಿದ್ದಿವಲ್ಲ. ಬಂದೆ ಅತ್ತೆ, ಏನಾದ್ರು ಕೆಲಸ ಮಾಡ್ಕೊಡೋಣ ಮಟ್ಕೊಡೋಣ, ಏನೂ ಇಲ್ಲ. ಕ್ವಾಣಕ್ಕೆ ಸೇರ್ಕೊಬಿಟ್ಲು. ನಮ್ಮ ಅವ್ವನಾರು ಕರ್ದಾಳ. ಬಿಡು ಬಸ್ರಿ, ಬಿಡು ಬಸ್ರಿ. ಅಯ್ಯವ್ವ, ನಮ್ಮ ಅವ್ವನಂಗೆ ಆಗ್ಬಿಟ್ರೆ ಅದೇ ಕತೆ, ಉದ್ಧಾರ ಉದ್ಧಾರ ಆಗೋಗದೇ. ಎಲ್ಲರೂ ತಲೆ ಮೇಲೆ ಕೂರ್ಸ್ಕೊ ಕೂತಾಳೆ ತಲೆ ಮೇಲೆ. ತಾಳು, ನಮ್ಮ ಚಿಕ್ಕವನರು ಎತ್ತಗೋದ್ಲ ಕಾಣಿ. ನಮ್ಮ ಚಿಕ್ಕವನರುವೇ ಕರೆದ್ಬಿಟ್ಟು ಹುಸಿಯ ಕಾರ್ಗಿರ ಆಡ್ಸಿಸ್ಕೊಳ್ಳೋದ, ಚೆನ್ನಾಗಿ ಆಡಿಸ್ತಾಳೆ ಒಳೆಯ. ಓ, ಚಿಕ್ಕವನೇ ಬತ್ತ ಕೂತಾಳೆ. ನೇ ಮಗ, ನೇ ಚಿಕ್ಕವ ಬಾ, ಇಲ್ಲ ಇವನಿ ಕತ್ ಬಾ. ಏನ್ ಮಾಡ್ತಾ ಕೂತಿದ್ದಿ? ಅಯ್ಯೋ, ಹಂಗೆ ಕೂತ್ಕೊಂಡೆ ಕತ್ ಬಾ. ಈಗ ಏನ್ ಮಾಡಿ ಕೆಲಸ ಇದ್ದದ? ಅದ್ಯಾಕೆ ಮಗ? ಏ ಅದೇ, ನೀನೊಳೆಯ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾರ್ ಆಡಿಸ್ಕೊಡ್ತಿದ್ದಿ. ಮೀನ್ ಹೆಸರು ಮೀನು ತಂದದೆ ನೀನು ಅಡಿಯ, ಅದಕ್ಕೆ ಕಾರ್ ಆಡಿಸ್ಕೊಟ್ಟಿಯ. ನೀನು ಅಡುಗೆ ಮಾಡಿದ್ರೊಳೆ ಭಾರಿ ಚೆನ್ನಾಗಿರ್ತದೆ. ನಿಮಗ ಒಂದು ಮಾತು ಹೇಳಣ, ನಾನು ಅಷ್ಟು ಚೆನ್ನಾಗಿ ಅಡುಗೆ ಮಾಡಕ್ಕೆ ನಂಗೆ ಬರೋಕಿಲ್ಲ, ನೀನೇ ಮಾಡ್ಬಿಡು. ಇಲ್ಲ ಅಕ್ಕ ಅವಳೆ, ಅವಳ ಕೈಲಿ ಮಾಡಿಸ್ಕೊ, ಚೆನ್ನಾಗಿ ಮಾಡ್ತಾಳೆ. ಸುಮ್ಮನೆ ನನ್ನ ಅಡುಗೆ ಅದು ಇದು ಅಂತ ಕರಿಬೇಡಿ. ಹ್ಞೂ, ನನ್ನ ಅಡುಗೆ ಎಲ್ಲನೂ ಅಷ್ಟು ಮಟ್ಟಿಗೆ ನಾನು ಮಾಡೋಕ್ಕಿರಕತ್ತೆ. ನೀವೇ ನನಗಿಂತ ಹುಸಿ ಚೆನ್ನಾಗಿ ಮಾಡಿರ. ಕೈನೇ ನಿಕ್ಕಳಂಗಿರ್ತದೆ, ಬೆಳ್ಳೆ ಬೆಳ್ಚಿಪ್ಕೊಳಂಗಿರ್ತದೆ. ಭಾರಿ ಚೆನ್ನಾಗಿ ಮಾಡ್ತಿದ್ದೀರಿ. ಹುಳುಳಿಗೆ ತೆಳ್ಳಗೆ ಹಿಟ್ಟು ಮಾಡ್ಬಿಟ್ಟು ಅನ್ನವ ಉದ್ದುದ್ರಾಗ ಮಾಡ್ಬಿಟ್ಟು ಮಾಡ್ಬಿಟ್ಟು ಕರೀರಿ. ನಾನು ಐಟ್ಲನ್ನ ಆಟಾಡಿಸ್ತಾ ಇರ್ತೀನಿ, ಬರೋಣ. ಅಲ್ಲ ಕಣ್ ಚಿಕ್ಕವ್ವ. ನೇ ಮಗ, ಹಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಸುಮ್ಮನಿರು. ನಮ್ಮ ಚಿಕ್ಕವನ ಕೈಲಿ ಒಂದು ಕೆಲಸನೂ ಮಾಡ್ಸ್ಕೊಳಕ್ಕಾಯ್ಕಿಲ್ಲ. ಇವಳ ಕೈಲಂತುವೆ ಒಂದು ಕೆಲಸನೂ ಮಾಡ್ಸ್ಕೊಳಕ್ಕಾಯ್ಕಿಲ್ಲ ನಾನು. ಬೇಕಾದ್ರೆ ಅವಳೇ ನಮ್ಮ ಕೈಲಿ ಕೆಲಸ ಮಾಡಿಸ್ಬಿಡ್ತಾಳೆ, ಅವಳು ಮಾತ್ರವೇ ಒಂದು ಕೆಲಸನೂ ಮಾಡಕ್ಕಿಲ್ಲ. ಆಗ್ಲಿಂದ ಅಷ್ಟೇ ಒಂದು ಕೆಲಸ ಮಾಡ್ಕೊಟ್ಟಾಳೆ. ನಮ್ಮ ಓನೇ ಸೈತ ಕೂತಾಳೆ, ಏನಾದ್ರು ಮಾಡ್ಕೊಡದ ಮತ್ ಕೊಡೋದ ಅಂದಾಳೆ. ಐಕ್ಲು ಕರ್ಕೊಬಿಡ್ತಾಳೆ, ಕುತ್ಕೊಬಿಡ್ತಾಳೆ, ಆಟ ಆಡಿಸ್ಬಿಡ್ತಾಳೆ ಅಷ್ಟೇ. ಬಿಡು, ನಮ್ಮ ಚಿಕ್ಕವ್ ನಂಗೆ ಎಲ್ಲೂ ಕಂಡಿಲ್ಲ ಕತೆ. ಮಾತು ಮಾತ್ಕು ಅಂತಾಳೆ, ಬಾಣ್ತನ ಮಾಡಕ್ಕೆ ಬಂದೆ ನನ್ನ ಮಗಳು, ಬಾಣ್ತನ ಮಾಡಕ್ಕೆ ಬಂದೆ ಅಂತ. ಒಂದು ಕೆಲಸ ಮಾಡ್ಕೊಡಕ್ಕಿಲ್ಲ, ಏನೂ ಇಲ್ಲ. ನಮ್ಮನ್ನೇ ಮಾಡಿಸಿ ಮಾಡಿಸಿ ಸಾಯಿಸ್ತಾಳೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.